ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನನಗೆ ಈ ಹೂವು ಕಾಣಿಸಿದ ತಕ್ಷಣ ತುಂಬಾ ಖುಷಿ ಆಯಿತು. ಯಾಕೆಂದರೆ ಇದರಲ್ಲಿ ಹೂವು ಬಿಡುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಇದು ಆ್ಯಕ್ಚುಲಿ ಮನಿ ಪ್ಲ್ಯಾಂಟಲ್ಲಿ ಒಂದು ಟೈಪು. ನೋಡಿದ್ದೀರಾ, ಇಲ್ಲಿ ಮೂರು ಮನಿ ಪ್ಲ್ಯಾಂಟ್ಸ್ ಇದೆ, ಮೂರು ಡಿಫ್ರೆಂಟ್ ಇದೆ. ಇದು ನಾರ್ಮಲ್ಲು. ಇದರಲ್ಲಿ ಹೂವು ಬಿಡುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ. ಬಟ್ ಚಿಕ್ಕದಾಗಿ ಮೊಗ್ಗಿತ್ತು, ಅದು ಯಾವಾಗ ಹೂವು ಅರಳುತ್ತೆ ಅಂತ ಗೊತ್ತಿರಲಿಲ್ಲ. ಇವತ್ತು ಹೂವು ಅರಳಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಯೆಲ್ಲೋ ಕಲರಲ್ಲಿ. ಹಾಗಾಗಿ ಅದನ್ನು ಬೆಳಗ್ಗೆನೇ ಕ್ಯಾಪ್ಚರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ. ಬಟ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆನೇ ಪಾಪು ಎದ್ದಿದ ತಕ್ಷಣ ಬುಕ್ಸ್ ಪೆನ್ ಇಟ್ಕೊಂಡು ಕೂತಿದ್ದಾಳೆ, ನಾನು ಬರಿತೀನಿ ಓದ್ತೀನಿ ಅಂತ. ಅವಳಿಗೆ ಒಂಥರ ಕ್ರೇಜು, ಮಕ್ಕಳು ಕಾಮನ್ ಅಲ್ವಾ, ಸ್ಕೂಲ್ಗೆ ಹೋಗೋ ತನಕ ಇದೆಲ್ಲ ಇಷ್ಟಪಡೋದು. ಆಮೇಲೆ ಸ್ವಲ್ಪ ಪಾಪ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವಳು ಟ್ರೈ ಮಾಡ್ತಿದ್ದಾಳೆ. ಹಾಗೆ ಇಲ್ಲಿ ಒಂದು ಟೇಪ್ ಇಟ್ಟಿದ್ವಿ ಮೆಜರ್ಮೆಂಟು, ಅದನ್ನು ತೊಗೊಂಡಿದ್ದಾಳೆ, ಅದನ್ನು ಕತ್ತಿಗೆ ಹಾಕ್ಕೊಂಡಿದ್ದಾಳೆ. ಮತ್ತು ಬುಕ್ಕು ಪೆನ್ ಇಟ್ಕೋತಾಳೆ. ಅದು ಎಲ್ಲಿ ನೋಡಿದ್ಲೋ ಗೊತ್ತಿಲ್ಲ, ಬಟ್ ಇದನ್ನೆಲ್ಲ ಟ್ರೈ ಮಾಡ್ತಿದ್ದಾಳೆ. ಮೇ ಬಿ ಯಾವ ಕ ಸ್ಟಿಚಿಂಗ್ ಮಾಡ್ಸೋದಕ್ಕೂ ಹೋಗ್ತೀವಲ್ಲ, ಅಲ್ಲಿ ನೋಡಿರಬೇಕು ಅಂತ. ಅವಳು ಆಟ ಆಡ್ಕೋತಾ ಇದ್ಲು. ನಾನಿಲ್ಲಿ ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ಪೊಂಗಲ್ ಮಾಡೋಣ, ಖಾರ ಪೊಂಗಲ್ ಅಂದ್ಕೊಂಡೆ. ಬಟ್ ಬರೀ ಖಾರ ಜೊತೇಲಿ ಸ್ವಲ್ಪ ಸ್ವೀಟು ಮಾಡೋಣ ಚೆನ್ನಾಗಿರುತ್ತೆ ಅಂತ ಸ್ವೀಟು ಖಾರ ಎರಡನ್ನೂ ಟ್ರೈ ಮಾಡ್ತಿದ್ದೆ. ಅಂದರೆ ಮಾಡೋಣ ಅಂತ ಒಟ್ಟಿಗೆ ಬೇಳೆ ಅಕ್ಕಿ ಎರಡನ್ನೂ ಒಟ್ಟಿಗೆ ಬೇಯಿಸ್ಕೊತೀನಿ ನಾನು. ಹಾಗಾಗಿ ಜೊತೇಲಿ ಸೇರಿಸಿ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದು ಜೆಡ್ ಜೆಡ್ ಪ್ಲ್ಯಾಂಟ್, ಇದು ಜೆಡ್ ಪ್ಲ್ಯಾಂಟ್ ಅಂತ ಇಂಡೋರ್ ಪ್ಲ್ಯಾಂಟು ಸಕ್ಕದಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇವಾಗ ಹೊರಗಡೆ ಕೆಲವೊಂದು ಪ್ಲೇಸಲ್ಲಿ ನೋಡಿ ನೋಡಿದ್ರೆ ಹೆಚ್ಚು ಜೆಡ್ ಪ್ಲ್ಯಾಂಟೇ ಕಾಣೋದು. ಹಾಗಾಗಿ ನಾನು ಈ ಪ್ಲ್ಯಾಂಟ್ ಎಲ್ಲಿ ಸಿಗ್ಬೋದು ಅಂದ್ಕೊಂಡಿದ್ದೆ. ಬಟ್ ಇದು ಲೀವ್ಸಲ್ಲೂ ಬರುತ್ತೆ, ಎಲೆನಲ್ಲೂ ಚಿಗುರುತ್ತೆ ಚೆನ್ನಾಗಿ. ಹಾಗಾಗಿ ನೋಡಿ, ಇದು ಎಲೆನಲ್ಲಿ ಬಂದಿದ್ದು. ಹಾಗಾಗಿ ನಾವು ಚಿಕ್ಕ ಪಾಟಲ್ಲಿ ಹಾಕಿದ್ದೀವಿ. ಅದು ಚಿಕ್ಕ ಪಾಟಲ್ಲೂ ಚೆನ್ನಾಗಿ ಬರುತ್ತೆ, ಬೇರೆ ದೊಡ್ಡ ಪಾಟಲ್ಲೂ ಚೆನ್ನಾಗಿ ಬರುತ್ತೆ. ಬಟ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಗಿಡ. ಫ್ರೆಂಡ್ಸ್ ನೋಡಿ, ಫೈನಲಿ ನಾನು ತಿಂಡಿ ಎರಡು ಅಂದರೆ ಸಿಹಿ ಮತ್ತು ಖಾರ ಪೊಂಗಲ್ನ ರೆಡಿ ಮಾಡಿದೆ. ಇವಾಗ ಪಾಪು ಮತ್ತು ಅವರಪ್ಪ ಇಬ್ಬರು ಪೂಜೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇವಳು ನೋಡಿ, ಅವರಪ್ಪ ಇನ್ನೂ ಹೂವು ತೆಗೆದು ಹೊಸ ಹೂವು ಇಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಇವಳು ಮೊದಲೇ ಕಡ್ಡಿ ತೊಗೊಂಡು ಇನ್ನೂ ಕಡ್ಡಿ ಹಚ್ಕೊಂಡು ಇಲ್ಲ, ಹಾಗೆ ಬೆಳಗ್ತಿದ್ದಾಳೆ. ಫುಲ್ಲು ಖುಷಿ ಪೂಜೆ ಮಾಡೋದ್ರಲ್ಲಿ. ಯಾಕೆಂದರೆ ನಾನು ಆಲ್ಮೋಸ್ಟ್ ಹೆಚ್ಚು ವೀಡಿಯೋಗಳಲ್ಲಿ ಇವಳು ಫೂ ಪೂಜೆ ಮಾಡೋದನ್ನು ಹೆಚ್ಚು ಕ್ಯಾಪ್ಚರ್ ಮಾಡಿದ್ದೀನಿ. ನನಗೆ ತುಂಬಾ ಇಷ್ಟ ಅವಳು ಶ್ಲೋಕಗಳು ಹೇಳೋದು, ಕಡ್ಡಿ ಇಟ್ಕೊಂಡು ಗಂಟೆ ತೊಗೊಂಡು ಈ ರೀತಿ ಗಂಟೆನಾದ ಚೆನ್ನಾಗಿ ಮಾಡ್ತಾಳೆ. ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ ಆ್ಯಕ್ಚುಲಿ. ನೋಡಿ, ಇಲ್ಲಿ ಪೂಜೆ ಇಬ್ಬರು ಮಾಡ್ತಿದ್ದಾರೆ ನೋಡಿ, ಗಂಟೆ ಎಷ್ಟು ಚೆನ್ನಾಗಿ ನಾದ ಮಾಡೋದು.
ಒಂದು ಕಡೆ ಗಂಟೆನಾದ ಮಾಡ್ತಾಳೆ, ಇನ್ನೊಂದು ಕಡೆ ಕಡ್ಡಿ, ಎಷ್ಟು ಚೆಂದ ಮಾಡ್ತಾಳೆ ಪಾಪು. ಇವಾಗ ಪೂಜೆ ಮಾಡಿದ ತಕ್ಷಣ ಇಬ್ಬರು ಎಲ್ಲರೂ ಸೇರಿ ತಿಂಡಿ ತಿಂದು ಮುಂದೆ ಏನು ಮಾಡೋದು ನೋಡಬೇಕು. ಇವತ್ತು ತುಂಬಾ ಬಿಸಿಲಿರೋದ್ರಿಂದ ಬೇಸಿಗೆ ಸಮ್ಮರಲ್ಲಿ ಎಲ್ಲೋಗೋದಕ್ಕೂ ತುಂಬಾ ಹಿಂಸೆ ಆಗುತ್ತೆ. ಬಟ್ ನೋಡೋಣ. ನಂದು ಆ್ಯಕ್ಚುಲಿ ಇವಾಗ ನಂದು ಬೆರಳು ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಮೆಡಿಕೇಟ್ ಮಾಡಿಸ್ಕೊಂಡೆ. ಅಂದರೆ ಆಪ್ರೇಷನ್ ಮಾಡಿ ಸಾಲು ಮಾಡಿದ್ರು, ಬಟ್ ಅದನ್ನು ಇವಾಗ ಡ್ರೆಸ್ಸಿಂಗ್ ಮಾಡ್ಕೋಬೇಕಲ್ವ. ಇವಾಗ ಸ್ನಾನ ಮಾಡಿದ ತಕ್ಷಣ ಅದು ಒದ್ದೆ ಆಗಿರೋದ್ರಿಂದ ನಾನು ಇವಾಗ ಅದನ್ನು ಡ್ರೆಸ್ಸಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪಾಪು ಫುಲ್ಲು ಕ್ಯೂರಿಯಸ್ಸಲ್ಲಿ ನೋಡ್ತಾಳೆ, ಏನಾಗಿದೆ ಏನಾಗಿದೆ. ನನಗೆ ಈ ರೀತಿ ಮಾಡಿದ ಮೇಲೆ ಅವಳು ಪಾಪ ಹತ್ರನೂ ಬರ್ತಾಯಿಲ್ಲ, ಅದನ್ನು ಟಚ್ಚು ಮಾಡ್ತಾಯಿಲ್ಲ, ಅಷ್ಟು ಭಯ ಪಟ್ಕೋತಿದ್ದಾಳೆ. ಇವಾಗ ಕುತ್ಕೊಂಡು ನೋಡಿ ನೋಡ್ತಾಳೆ. ನಾನು ಫುಲ್ಲು ಬ್ಯಾಂಡೇಜ್ ಎಲ್ಲ ತೆಗಿತಾ ಇದ್ದೀನಿ. ನಾನು ಟೂ ಡೇಸ್ಗೊಂದ್ಸು ಈ ರೀತಿ ಸ್ನಾನ ಆದ ತಕ್ಷಣ ಒದ್ದೆ ಆಗಿರುತ್ತಲ್ವ ಸ್ವಲ್ಪ, ಹಾಗಾಗಿ ತೆಗೆದ್ಬಿಟ್ಟು ಡ್ರೆಸ್ಸಿಂಗ್ ಮಾಡಿಸ್ಕೋತೀನಿ. ಇದು ತುಂಬ ಅಂದರೆ ತುಂಬಾ ಪೇಯ್ನ್ ಇತ್ತು. ಈ ಯಪ್ಪ, ನಾನು ಸುಮ್ಮನೆ ಏನೋ ಸಿಂಪಲಾಗಿ ಮಾಡ್ತಾರೆ ಅಂದ್ಕೊಂಡೆ, ಬಟ್ ಸ್ಟಿಚಸ್ ಎಲ್ಲ ಹಾಕ್ಕೊಂಡು ಹಾಕಿದರು. ಫೋರ್ ಫೈವ್ ಮೇಲೆ ಸ್ಟಿಚಸ್ ಇತ್ತು. ಬಟ್ ನನಗೆ ಸಿಂಪಲ್ ಇರುತ್ತೆ ಅಂದ್ಕೊಂಡ್ರೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ನಾನು ಡ್ರೆಸ್ಸಿಂಗ್ ಮಾಡಿಸ್ಕೊತಿರೋದು ನೋಡಿ ನೋಡ್ತಿರೋದು. ಅದಕ್ಕೆ ಮೊದಲು ಒಂದು ಟೈಮ್ ತೆಗೆದಾಗ ಎಷ್ಟು ಸ್ಟಿಚಸ್ ಇತ್ತು ಅಂದರೆ ನನಗೆ ಭಯ ಆಯಿತು, ಇಷ್ಟೊಂದೆಲ್ಲ ಮಾಡಿದಾರ, ನಾನು ಜಸ್ಟ್ ಒಂದು ಬೆರಳಿಗೆ ಅಂತ. ಇಲ್ಲಿ ನೋಡಿ, ನಾನು ಗ್ಯಾಪಲ್ಲಿ ಆಯಿಂಟ್ಮೆಂಟ್ ತರೋಣ ಅಂತ ಹೋದರೆ ಇವಳಿಲ್ಲಿ ಫುಲ್ಲು ವೀಡಿಯೋ ಮಾಡ್ಕೊಂಡು ಕೂತಿದ್ದಾಳೆ. ಅವಳಿಗೆ ಸೆಲ್ಫೀಸ್ ತೊಗೊಳ್ಳೋದು, ಈ ರೀತಿ ಏನಾದರೂ ಹೇಳ್ಕೊಂಡು ಅವಳೇ ಏನೇನೋ ಮಾತಾಡಿಕೊಂಡು ವೀಡಿಯೋಸ್ ಮಾಡ್ಕೋತಾಳೆ. ಯಾಕೆಂದರೆ ನಾನು ಈ ರೀತಿ ವೀಡಿಯೋ ಮಾಡೋದು ನೋಡಿರ್ತಾಳಲ್ವ, ಹಾಗಾಗಿ. ಇವಾಗ ನೋಡಿ ಅವಳು ಆ್ಯಕ್ಚುಲಿ ಪಾಪು ಫುಲ್ಲು ನಾನು ಹೇಳ್ತೀನಿ ನಾನು ಮಾತಾಡ್ತೀನಿ ಅಂತ ಮಾತಾಡ್ತಿದ್ದಾಳೆ ಕ್ಯಾಮ್ರಾ ಮುಂದೆ. ಇವಾಗ
ಬಿಟ್ಟಿದೆ, ಕಟ್ ಮಾಡಿಬಿಟ್ರು. ಅಯ್ಯೋ, ಪೇಪರ್ ಹಾಕ್ತಪ್ಪ ಹೊಸದು. ಅವಾಗ ನಮ್ಮಮ್ಮ ಕವರ್ ಹಾಕೊಂಡಿತ್ತು, ದಾರ ಹಾಕೊಂಡಿತ್ತು. ಅವಾಗ ಹೊರಗಡೆ ಅಂತ ಹೋಗಿತ್ತು. ಅವಾಗ ಇವಾಗ ಊಸ್ ಕಿತ್ಕೊಂಡಿದ್ದೀನಿ ನೋಡಿ. ಹ್ಞೂ ನೋಡ್ತಾರೆ ಹಂಗೆ ನೋಡಿ ನೋಡಿ, ಇದು ಎತ್ಕೊಂಡು ಅದನ್ನ ಹಾಕೊಂಡು ಬರ್ತಿದ್ಯಾ ಕ್ಯೂಟ್. ಹೌದು, ಕರಿ ಕಟಿಂಗ್ ಮಾಡಿಸ್ಕೊಬೇಕು, ಕಟಿಂಗ್ ಮಾಡಿಸ್ಕೊಬೇಕು.
ತೆಗಿ ತಲೆ.
ಇನ್ನೊಂದು ಸ್ವಲ್ಪ ಬೇಕಾ? ಏ ತಗೊಳ್ಳಮ್ಮ.
ಸಾಕು, ಆಮೇಲೆ ಅಪ್ಪ ಬಂದು.
ಫ್ರೆಂಡ್ಸ್ ನೋಡಿ, ನಂದು ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಇವಾಗ ಪು ಪಾಪು ಚಿಕ್ಕಿ ಬಂದುಬಿಟ್ಟಿದ್ದಾಳೆ, ನನ್ನ ತಂಗಿ. ಅವಳು ರಜೆ ಇತ್ತು ಅಂತ ಊರಿಗೆ ಹೊರಟಿದ್ದಾಳೆ. ಅವಳನ್ನು ಅವಳು ಇವಳ ಜೊತೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದಕ್ಕೆ ಇವಳು ಹೊರಟು ನಿಂತಿದ್ದಾಳೆ. ನನ್ನನ್ನು ಬಿಟ್ಟು ಊರಿಗೆ ಹೋಗ್ತಿದ್ದೀನಿ ಅಂತಿದ್ದಾಳೆ. ನಂಗೆ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇಲ್ಲಿಲ್ಲೇ ಹತ್ತತ್ರ ಹೋಗೋಳು, ಬಟ್ ಊರಿಗೆಲ್ಲ ಸ್ವಲ್ಪ ಯಾವತ್ತೂ ಕಳಿಸಿಲ್ಲ, ಬಟ್ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಾನು ಹೊರಡ್ತೀನಲ್ವ ನಾಳೆ, ಹಾಗಾಗಿ ಕಳಿಸ್ದೆ. ನೋಡಿ ಹೊರಟ್ರವರು. ನಾವಿವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನಮ್ಮ ಆಂಟಿ ರೆಡಿ ಆಗ್ತಾಯಿದ್ದೀವಿ. ಅಂದರೆ ಅವರು ರೆಡಿ ಆಗಿಬಿಟ್ಟು ಬಂದರು, ನಾನಿವಾಗ ರೆಡಿಯಾಗಿದ್ದೀನಿ. ಹೊರಡಬೇಕು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಬಂದ ತಕ್ಷಣ ನೋಡೋಣ ಏನು ಮಾಡೋದು ಅಂತ. ಪ್ಲ್ಯಾನ್ಗಳೇನೂ ಇಲ್ಲ. ಪಾಪು ಹೋಗೋದು ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ಅವಳು ಹೋಗ್ತೀನಿ ಅಂದಿದ್ದಕ್ಕೆ ಕಳಿಸಿದ್ದೀನಿ. ಅವಳು ಹೋದ್ಲು ಅಂತ ಬೇಜಾರಿದೆ, ಯಾಕಂದರೆ ಒಬ್ಬಳೇ ಇರೋಕ್ಕೆ ತುಂಬಾ ಕಷ್ಟ. ಅವಳು ತುಂಬಾ ಹಿಂಸೆ ಕೊಡ್ತಾಳೆ, ಆದರೆ ಅವಾಗ ಬೇಜಾರಾಗುತ್ತೆ ಅಷ್ಟೇ. ಆಮೇಲೆ ಅವಳು ಹೋದ್ಮೇಲೆ ತುಂಬ ಬೇಜಾರಾಗುತ್ತೆ. ನೋಡೋಣ, ನಾನು ಹೊರಡೋದೇ ಅಲ್ವಾ ನಾಳೆ ಅಂತ ಫುಲ್ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಿದೆ. ಸಂಜೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಸ್ವಲ್ಪ ಪ್ಯಾಕ್ ಮಾಡ್ಕೋಬೇಕು. ಆದರೆ ಇವಾಗ ಮಾಡ್ಕೋತೀನಿ, ಇಲ್ಲಾಂದರೆ ಬೆಳಗ್ಗೆ ಮಾಡ್ಕೋತೀನಿ, ತೊಂದರೆ ಇಲ್ಲ. ನೋಡಿ, ದೇವಸ್ಥಾನದಲ್ಲಿ ಏನು ಸ್ಪೆಷಲ್ ಪೂಜೆ ಇತ್ತು ಅಂತ ಹೋಗ್ತಾಯಿದ್ದೀವಿ. ಸಿಂಪಲ್ಲಾಗಿ ದರ್ಶನ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಪ್ಪದೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, bye.